ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಗೋಳೂರು ಗ್ರಾಮದಲ್ಲಿ ನಡೆಯಲಿರುವ ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ವೇಳೆ ಯಾವುದೇ ರೀತಿಯ ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶವಿಲ್ಲ ಎಂದು ಗ್ರಾಮಸ್ಥರು ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದ್ದಾರೆ. ಜಾತ್ರೆಯಲ್ಲಿ ನಿಯಮ ಉಲ್ಲಂಘಿಸಿದರೆ 30,000 ರೂಪಾಯಿ ದಂಡ ವಿಧಿಸಲಾಗುವುದು ಎಂದು ಗ್ರಾಮ ಮುಖಂಡರು ತಿಳಿಸಿದ್ದಾರೆ. ಗ್ರಾಮದೇವತೆ ಜಾತ್ರೆಯಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಈ ತೀರ್ಮಾನ ಕೈಗೊಳ್ಳಲಾಗಿದ್ದು, ಕುಡಿದು ಗಲಾಟೆ ಮಾಡಿದರೆ, ಹೆಣ್ಣು ಮಕ್ಕಳ ವಿಡಿಯೋ ತೆಗೆದರೆ ಕೂಡಲೇ 30,000 ರೂಪಾಯಿ ದಂಡ ವಿಧಿಸುವುದಾಗಿ ಎಚ್ಚರಿಸಲಾಗಿದೆ. ಈ ಸಂಬಂಧ ಗ್ರಾಮದಲ್ಲಿ ತಮಟೆ ಬಾರಿಸಿ ಡಂಗೂರ ಸಾರಿ ಪ್ರಚಾರ ನಡೆಸಲಾಗಿದ್ದು, ಜಾತ್ರೆಯಲ್ಲಿ ಶಿಸ್ತು ಕಾಪಾಡುವಂತ ಗ್ರಾಮಸ್ಥರಿಗೆ ಮನವಿ ಮಾಡಲಾಗಿದೆ. ಯಾವುದೇ ರೀತಿಯ ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶವಿಲ್ಲ ಎಂಬುದನ್ನು ಗ್ರಾಮಸ್ಥರು ಸ್ಪಷ್ಟಪಡಿಸಿದ್ದಾರೆ. ಇಂದಿನಿಂದ 3 ದಿನಗಳ ಕಾಲ ಗೋಳೂರು ಗ್ರಾಮದಲ್ಲಿ ಗ್ರಾಮದೇವತೆ ಜಾತ್ರೆ ಮಹೋತ್ಸವ ನಡೆಯಲಿದ್ದು, ಜಾತ್ರೆ ವೇಳೆ ಹೆಣ್ಣು ಮಕ್ಕಳ ಗೌರವ ಹಾಗೂ ಭದ್ರತೆ ಕಾಪಾಡುವ ಉದ್ದೇಶದಿಂದ ಈ ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಈ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಗ್ರಾಮದ ನಿವಾಸಿ ಚಕ್ರಜವರ ಎಂಬುವವರ ಮೂಲಕ ತಮಟೆ ಬಾರಿಸಿ ಗ್ರಾಮದಲ್ಲಿ ಡಂಗೂರ ಸಾರಿಸಲಾಗಿದೆ. ಎಲ್ಲರೂ ನಿಯಮಗಳನ್ನು ಪಾಲಿಸಬೇಕು ಎಂದು ಗ್ರಾಮ ಮುಖಂಡರು ತಿಳಿಸಿದ್ದಾರೆ.
30,000 ದಂಡ ಕೊಡ್ಬೇಕಂತ ಕಣ್ರಪ್ಪ. ಈಗ ನಡೆಯೋ ಗ್ರಾಮ ದೇವತೆ ಹಬ್ಬದಲ್ಲಿ ಕುಡಿದು ಗಲಾಟೆ ಮಾಡೋದಾಗ್ಲಿ, ಜಾತ್ರೆ ಬರೋ ಹೆಣ್ಮಕ್ಳನ್ನ ವಿಡಿಯೋ ಮಾಡ್ಕೊಳ್ಳೋದಾಗ್ಲಿ, ಡಗ್ಗ ಹಾಕಿರ ಕುಂದ್ಬಿಟ್ಟು ಗಲಾಟೆ ಮಾಡೋದಾಗ್ಲಿ ಮಾಡಿದ್ರ ಜಾಮೀನ್ ಇಲ್ದಿಯ 30,000 ದಂಡ ಕೊಡ್ಬೇಕಂತ ಕಣ್ರಪ್ಪ. ಈಗ ನಡೆಯೋ ಗ್ರಾಮ ದೇವತೆ ಹಬ್ಬದಲ್ಲಿ ಕುಡಿದು ಗಲಾಟೆ ಮಾಡೋದಾಗ್ಲಿ, ಜಾತ್ರೆ ಬರೋ ಹೆಣ್ಮಕ್ಳನ್ನ ವಿಡಿಯೋ ಮಾಡ್ಕೊಳ್ಳೋದಾಗ್ಲಿ, ಡಗ್ಗ ಹಾಕಿರ ಕುಂದ್ಬಿಟ್ಟು ಗಲಾಟೆ ಮಾಡೋದಾಗ್ಲಿ ಮಾಡಿದ್ರ ಜಾಮೀನ್ ಇಲ್ದಿಯ 30,000 ದಂಡ ಕೊಡ್ಬೇಕಂತ ಕಣ್ರಪ್ಪ. ಈಗ ನಡೆಯೋ ಗ್ರಾಮ ದೇವತೆ ಹಬ್ಬದಲ್ಲಿ ಕುಡಿದು ಗಲಾಟೆ ಮಾಡೋದಾಗ್ಲಿ, ಜಾತ್ರೆ ಬರೋ ಹೆಣ್ಮಕ್ಳನ್ನ ವಿಡಿಯೋ ಮಾಡ್ಕೊಳ್ಳೋದಾಗ್ಲಿ, ಡಗ್ಗ ಹಾಕಿರ ಕುಂದ್ಬಿಟ್ಟು ಗಲಾಟೆ ಮಾಡೋದಾಗ್ಲಿ ಮಾಡಿದ್ರ ಜಾಮೀನ್ ಇಲ್ದಿಯ 30,000 ದಂಡ ಕೊಡ್ಬೇಕಂತ ಕಣ್ರಪ್ಪ. ಈಗ ನಡೆಯೋ ಗ್ರಾಮ ದೇವತೆ ಹಬ್ಬದಲ್ಲಿ ಕುಡಿದು ಗಲಾಟೆ ಮಾಡೋದಾಗ್ಲಿ, ಜಾತ್ರೆ ಬರೋ ಹೆಣ್ಮಕ್ಳನ್ನ ವಿಡಿಯೋ ಮಾಡ್ಕೊಳ್ಳೋದಾಗ್ಲಿ, ಡಗ್ಗ ಹಾಕಿರ ಕುಂದ್ಬಿಟ್ಟು ಗಲಾಟೆ ಮಾಡೋದಾಗ್ಲಿ ಮಾಡಿದ್ರ ಜಾಮೀನ್ ಇಲ್ದಿಯ 30,000 ದಂಡ ಕೊಡ್ಬೇಕಂತ ಕಣ್ರಪ್ಪ. ಈಗ ನಡೆಯೋ ಗ್ರಾಮ ದೇವತೆ ಹಬ್ಬದಲ್ಲಿ.